ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಕುಂತಿಯು ಬಕಾಸುರನ ಬಳಿಗೆ ತನ್ನ ಪುತ್ರನನ್ನು ಕಳುಹಿಸುವುದಾಗಿ ಹೇಳಿದುದು ಎಂಬ 175ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಕುಂತಿಯು ಆ ಬ್ರಾಹ್ಮಣನನ್ನು ಕುರಿತು, ಬ್ರಾಹ್ಮಣೋತ್ತಮ, ಇದಕ್ಕಾಗಿ ದುಃಖ ಪಡಬೇಡ. ನೀವು ಆ ರಾಕ್ಷಸನ ಬಾಧೆಯಿಂದ ತಪ್ಪಿಸಿಕೊಳ್ಳುವುದಕ್ಕೆ ನಾನೊಂದು ಉಪಾಯವನ್ನು ನಿಶ್ಚಯಿಸಿರುವೆನು. ನೀನಾಗಲಿ ನಿನ್ನ ಕುಟುಂಬದಲ್ಲಿ ಯಾರೊಬ್ಬರಾಗಲಿ ಅಲ್ಲಿಗೆ ಹೋಗಬೇಕಾದುದಿಲ್ಲ. ಅದು ನನಗೆ ಸಮ್ಮತವಿಲ್ಲ. ನಿನಗಾದರೂ ಅಪೂರ್ವವಾಗಿ ಒಬ್ಬನೇ ಮಗನು ಹುಟ್ಟಿರುವನು. ಆತನು ಇನ್ನೂ ಬಾಲಕನು. ಮಗಳು ಒಬ್ಬಳೇ. ಆಕೆಯನ್ನು ನೋಡಿದರೆ ನನಗೆ ಪರಿತಾಪವಾಗುವುದು. ನಿಮ್ಮಲ್ಲಿ ಯಾರೊಬ್ಬರೂ ಹೋಗುವುದು ನನಗೆ ಸಮ್ಮತವಿಲ್ಲ. ಬ್ರಾಹ್ಮಣ, ನನಗೆ 5 ಮಂದಿ ಕುಮಾರರಿರುವರು. ಅವರಲ್ಲಿ ಒಬ್ಬನು ನಿಮ್ಮ ಬದಲಿಗೆ ಆ ಘೋರ ರಾಕ್ಷಸನಿಗೆ ಆಹಾರವನ್ನು ತೆಗೆದುಕೊಂಡು ಹೋಗುವನು ಎಂದಳು. ಅದಕ್ಕೆ ಆ ಬ್ರಾಹ್ಮಣನು, ಬೇಡ ಬೇಡ, ನಾನು ನನ್ನ ಪ್ರಾಣರಕ್ಷಣೆಗಾಗಿ ಮತ್ತು ಸ್ವಂತ ಪ್ರಯೋಜನಕ್ಕಾಗಿ ನಮ್ಮ ಮನೆಗೆ ಅತಿಥಿಯಾಗಿ ಬಂದ ಬ್ರಾಹ್ಮಣನ ಪ್ರಾಣವನ್ನು ನೀಗಿಸುವೆನೆ. ನಾನು ಈ ಕಾರ್ಯವನ್ನು ಎಂದಿಗೂ ಮಾಡಲಾರೆನು. ಆದರೆ ಓ ಪುಣ್ಯಾತ್ಮಳೆ, ಹೀಗೆ ಒಬ್ಬ ಬ್ರಾಹ್ಮಣನಿಗಾಗಿ ತನ್ನನ್ನಾಗಲಿ ತನ್ನ ಪುತ್ರನನ್ನಾಗಲಿ ತ್ಯಜಿಸುವೆನೆಂದು ಹೇಳುವುದು ನಿನ್ನಂಥವಳಿಗೆ ಯುಕ್ತವೇ? ಕುಲಹೀನರಲ್ಲಿಯಾಗಲಿ ಅಧಾರ್ಮಿಕರಲ್ಲಿಯಾಗಲಿ ಈ ಉದಾರ ಸ್ವಭಾವ ಇರುವುದಿಲ್ಲ. ದೊಡ್ಡ ಕುಲದಲ್ಲಿ ಹುಟ್ಟಿ ಬಹಳ ಧರ್ಮಿಷ್ಠೆಯಾದ ನಿನ್ನಂತಹ ಸ್ತ್ರೀಯರಲ್ಲಿಯೇ ಇಂತಹ ಗುಣವು ಕಾಣುವುದು. ಆದರೆ ನನಗೆ ಈ ಕಾರ್ಯಕ್ಕಿಂತ ಆತ್ಮಹತ್ಯೆಯಾದರೂ ಉತ್ತಮವೆಂದು ತೋರಿದೆ. ಬ್ರಹ್ಮವಧೆ ಆತ್ಮವಧೆ ಇವೆರಡರಲ್ಲಿ ಎರಡನೆಯದೇ ಮೇಲೆಂದು ನನ್ನ ಅಭಿಪ್ರಾಯವು. ಆತ್ಮಹತ್ಯೆಗಿಂತಲೂ ಬ್ರಹ್ಮಹತ್ಯೆಯು ಅಧಿಕ ಪಾಪಕರವು. ಅದಕ್ಕೆ ಪ್ರಾಯಶ್ಚಿತ್ತವೇ ಇಲ್ಲ. ತಿಳಿಯದೆ ಮಾಡಿದರೂ ಅದರ ಪಾಪವು ತಪ್ಪುವುದಿಲ್ಲ. ಅಲ್ಲದೆ ಈಗ ನಾನಾಗಿ ಸ್ವತಂತ್ರಿಸಿ ಆತ್ಮವಧೆ ಮಾಡಿಕೊಳ್ಳುವುದಕ್ಕೂ ಅಪೇಕ್ಷಿಸಲಿಲ್ಲ. ಇತರರು ನನ್ನನ್ನು ವಧಿಸುವುದರಿಂದ ನನಗೇನು ಪಾಪವಿಲ್ಲ. ಹಾಗಿಲ್ಲದೆ ಬ್ರಾಹ್ಮಣ ವಧೆಗೆ ನಾನು ಅನುಮತಿಸಿದರೆ ಅದಕ್ಕೆ ಪ್ರಾಯಶ್ಚಿತ್ತವೇನು ನನಗೆ ತಿಳಿಯದಿದೆ. ಅದು ಅತಿ ಹೀನವಾದ ಕ್ರೂರ ಕಾರ್ಯವು. ಮನೆಗೆ ಬಂದವನು, ಶರಣಾಗತನಾದವನು, ಯಾಚಿಸುವವನು, ಇವರನ್ನು ಕೊಲ್ಲುವುದು ಮಹಾ ಕ್ರೂರವು. ನಿಂದಿತವಾದ ಆ ಕ್ರೂರ ಕಾರ್ಯವನ್ನು ಯಾವ ಸಂದರ್ಭದಲ್ಲಿಯೂ ಮಾಡಬಾರದೆಂದು ಆಪತ್ಕಾಲ ಧರ್ಮವನ್ನು ತಿಳಿದ ಪೂರ್ವಿಕರಾದ ಮಹಾತ್ಮರು ತಿಳಿಸುವರು.
ಈಗ ನನ್ನ ಪತ್ನಿಯೊಡನೆ ನಾನೇ ಸಾಯುವುದು ನನಗೆ ಬಹಳ ಶ್ಲಾಘ್ಯವು. ಎಂದಿಗೂ ನಾನು ಬ್ರಾಹ್ಮಣ ವಧೆಗೆ ಸಮ್ಮತಿಸುವವನಲ್ಲ ಎಂದನು. ಆಗ ಕುಂತಿಯು, ಬ್ರಾಹ್ಮಣೋತ್ತಮ, ಬ್ರಾಹ್ಮಣರನ್ನು ರಕ್ಷಿಸಬೇಕೆಂಬ ತಿಳುವಳಿಕೆಯು ನನಗೂ ಇಲ್ಲದೇ ಇಲ್ಲ. ನನಗೂ ಮಕ್ಕಳ ಮೇಲೆ ವಾತ್ಸಲ್ಯವಿಲ್ಲದೇ ಇಲ್ಲ. ನನಗೆ ಐವರಲ್ಲದೆ 100 ಮಂದಿ ಮಕ್ಕಳಿದ್ದರು. ಅವರೊಳಗೆ ಯಾರಲ್ಲಿಯೂ ನನ್ನ ಪ್ರೀತಿಯು ಕಡಿಮೆಯಾಗುತ್ತಿರಲಿಲ್ಲ. ಆದರೂ ಆ ರಾಕ್ಷಸನು ನನ್ನ ಮಗನನ್ನು ಕೊಲ್ಲಲಾರನೆಂಬ ನಂಬಿಕೆ ನನಗುಂಟು. ನನ್ನ ಮಗನು ಶೂರನು, ಮಂತ್ರಸಿದ್ಧಿಯುಳ್ಳವನು, ಮಹಾಮಹಿಮನು. ಅವನು ಆ ಆಹಾರಗಳನ್ನೆಲ್ಲ ರಾಕ್ಷಸನ ಬಳಿಗೆ ಸಾಗಿಸಿಕೊಂಡು ಹೋಗಬಲ್ಲನು, ಅಲ್ಲಿಂದ ತಪ್ಪಿಸಿಕೊಂಡು ಬರಬಲ್ಲನೆಂದು ನಾನು ದೃಢವಾಗಿ ನಂಬಿರುವೆನು. ಬಲಶಾಲಿಗಳಾಗಿ ದೊಡ್ಡ ದೇಹವುಳ್ಳ ರಾಕ್ಷಸರು ಹಲವು ಮಂದಿ ಈ ವೀರರೊಡನೆ ಯುದ್ಧ ಮಾಡಿ ಹತರಾಗಿರುವುದನ್ನು ನಾನು ಕಣ್ಣಾರೆ ಕಂಡಿರುವೆನು. ಬ್ರಾಹ್ಮಣ, ಆದರೂ ಈ ರಹಸ್ಯವನ್ನು ನೀನು ಯಾರೊಡನೆಯೂ ಯಾವ ಕಾರಣದಿಂದಲೂ ಹೇಳಬಾರದು. ಏಕೆಂದರೆ ಈ ವಿದ್ಯೆಯನ್ನು ಕಲಿಯಲಪೇಕ್ಷಿಸುವವರು ಆಶೆಯಿಂದ ನನ್ನ ಪುತ್ರನನ್ನು ಬಾಧಿಸುವರು. ನನ್ನ ಪುತ್ರರಲ್ಲಿ ಯಾವನು ಗುರುವಿನ ಅನುಮತಿಯಿಲ್ಲದೆ ಪರರಿಗೆ ಆ ವಿದ್ಯೆಯನ್ನು ಕಲಿಸುವನು, ಆತನಿಗೆ ಆ ವಿದ್ಯೆಯು ಮೊದಲಿನಂತೆ ಫಲಿಸಲಾರದೆಂಬುದು ಹಿರಿಯರ ಅಭಿಪ್ರಾಯವು ಎಂದಳು. ಕುಂತಿಯ ಮಾತುಗಳನ್ನು ಕೇಳಿ ಆ ಬ್ರಾಹ್ಮಣನು ಅವನ ಪತ್ನಿಯು ಅತ್ಯಂತ ಸಂತುಷ್ಟರಾದರು. ಅಮೃತ ಸಮಾನವಾದ ಆಕೆಯ ಮಾತುಗಳನ್ನು ಸ್ತುತಿಸಿದರು. ಆಮೇಲೆ ಆ ಬ್ರಾಹ್ಮಣನು ಕುಂತಿಯು ಭೀಮನನ್ನು ನೋಡಿ, ಏನು ಈ ಕಾರ್ಯವನ್ನು ಮಾಡುವೆಯಾ ಎಂದು ಕೇಳಿದೊಡನೆ ಭೀಮನು ಓಹೋ ಆಗಲಿ ಎಂದನು. ಇದು 175ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.